ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ಕಣ್ಣಿಗೆ ಕಾಣುವ ದೇವರು ಎಂದರೆ ನನ್ನ ಮತದಾರ ಪ್ರಭುಗಳು ಎಂದು ಮಹೇಂದ್ರ ತಮ್ಮಣ್ಣವರ್ ಹೇಳಿದರು. ಹೌದು ವೀಕ್ಷಕರೇ, ಮಠ ಮಂದಿರಗಳನ್ನು ಕಟ್ಟುವುದರಿಂದ ಬಡತನ ನಿರ್ಮೂಲನೆ ಆಗುವುದಿಲ್ಲ. ಕಣ್ಣಿಗೆ ಕಾಣದ ದೇವರುಗಳಿಗಿಂತ ಕಣ್ಣೆದುರು ಇರುವ ಮತದಾರ ಪ್ರಭುಗಳು, ದೀನ ದಲಿತರೇ ನನಗೆ ಶ್ರೀರಾಮನ ಸ್ವರೂಪರು ಎಂದು ಕುಡಚಿ ಶಾಸಕ ಸನ್ಮಾನ್ಯ ಶ್ರೀ ಮಹೇಂದ್ರ ತಮ್ಮಣ್ಣವರ್ ಅವರು ಹೇಳಿದರು. ರಾಯಬಾಗ ತಾಲೂಕಿನ ಯರಗಟ್ಟಿ ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ಅನುದಾನದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದ್ದರು. ನಾನು ದೇವರನ್ನು ನಂಬುವುದಿಲ್ಲ. ನನಗೆ ಕುಡಚಿ ಮತಕ್ಷೇತ್ರದ ಜನರೇ ಶ್ರೀರಾಮ, ಕೃಷ್ಣ, ಗಣಪತಿ ಎಲ್ಲ ಸ್ವರೂಪವೂ ನೀವೇ. ಈ ಬಾರಿ ರೈತ ಸಂಕಷ್ಟಕ್ಕೆ ನೆರವಾಗುವ ಉದ್ದೇಶದಿಂದ ರಾಜ್ಯ ಸರ್ಕಾರ ನೀರಾವರಿಗೆ ಹೆಚ್ಚಿನ ಮಹತ್ವ ನೀಡಿ ಅನುದಾನವನ್ನು ಕಾಯ್ದಿರಿಸಿದೆ. ಈಗಾಗಲೇ ಕ್ಷೇತ್ರದ ಅಭಿವೃದ್ಧಿಗೆ ಸುಮಾರು ಹದಿನೈದು ಕೋಟಿ ಅನುದಾನ ಬಿಡುಗಡೆಯಾಗಿದೆ ಎಂದರು. ರಾಯಬಾಗದಿಂದ ವರದಿಗಾರರು ಸಂಜೀವ್ ಬ್ಯಾಕುಡೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.
ಮಠ ಮಂದಿರ ಗುಡಿಗಳು ಕಟ್ತಾರೆ. ಇವತ್ತು ಸಾಕಷ್ಟು ಜನ ಬಡವರ ಹೊಟ್ಟಿಗಿಲ್ದ ಬೀದಿ ಮ್ಯಾಗ ಅದಾರ. ಅದಕ್ಕೆ ದಯವಿಟ್ಟು ತಾವೆಲ್ಲ ಹುಷಾರಾಗಬೇಕು. ಬರುವಂಥ ದಿನಮಾನದಾಗ ತಾವೆಲ್ಲ ಈ ಅಭಿವೃದ್ಧಿ ಪರವಾಗಿರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲಾದರೂ ಈ ಸಲ ನಮಗೆ ಒಂದು ಸ್ವಲ್ಪ ಗದ್ದಲಾಯ್ತು ಅಂತಂದ್ರೆ ನಮಗೇನು ಓಟು ಬಿದ್ದಾವ ಅದಕ್ಕಿಂತನೂ ಪ್ಲಸ್ ಆಗಬೇಕು. ನಮಗೆ ಹೆಚ್ಚು ದುಡ್ಡು ಬರ್ಬೇಕಂದ್ರೆ ಎಲ್ಲಾದ್ರೂ ನೀವು ಮೈ ಮರೆತು ಒಂದೀಟು ಕಡಿಮೆ ಆಯ್ತಪ್ಪ ಅಂತಂದ್ರೆ ನಮ್ಮನ್ನು ಕಿವಿ ಹಿಡಿ ಕೇಳ್ತಾರೆ, ನಿನ್ನ ಇಲೆಕ್ಷನ್ದಾಗ ಯಾಕೆ ಹಿಂಗಾತು, ಈಗ ಯಾಕೆ ಹಿಂಗಾತಪ್ಪ ಅಂತೇಳಿ. ಅದಕ್ಕೆ ದಯವಿಟ್ಟು ತಾವ ಮತ್ತು ನೀವೆಲ್ಲ ಈಗ ಗೌಡ್ರಂತೂ ನೀವೆಲ್ಲ ಕ್ಷೇತ್ರನ ಸುತ್ತಾಡಿದಿರಿ. ನೀವು ಯಾರು ಏನ ಯಾರು ಏನು ಮಾಡ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದ್ದೈತಿ. ಹೆಚ್ಚಿನ ಕಾಳಜಿ ತಗೋಬೇಕು.